ರಾಜ್ಯದಲ್ಲಿ JDS ಕಾರ್ಯಕರ್ತರಿಗೆ ಹೊಸದೊಂದು ಆಸೆ ಶುರುವಾಗಿದೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ರಾಜ್ಯಾಧ್ಯಕ್ಷ ಮಾಡಬೇಕು ಅನ್ನೋ ಒತ್ತಡವನ್ನ JDSನ ಕಾರ್ಯಕರ್ತರೇ ಶುರು ಮಾಡಿದ್ದಾರಂತೆ. ಇತ್ತೀಚೆಗೆ ನಲವತ್ತು ದಿನಗಳ janarondigejanatadala ಯಾತ್ರೆಯನ್ನ ನಿಖಿಲ್ ಮುಗಿಸಿದ್ದಾರೆ. ಇದಾದ ನಂತರ ಅವರಿಗೆ ಸಿಗ್ತಿರುವಂತಹ ಜನ ಬೆಂಬಲವನ್ನ ನೋಡಿ JDSನ ಕಾರ್ಯಕರ್ತರು ಫುಲ್ ಖುಷ್ ಆಗಿದ್ದಾರಂತೆ. ಮೂರು ಮೂರು ಬಾರಿ ಸೋತ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಒಪ್ಪೋದಿಲ್ಲ ಅನ್ನುವ ಎಚ್ ಡಿ ಕುಮಾರಸ್ವಾಮಿ ಅವರ ಗಟ್ಟಿ ಮನಸ್ಸನ್ನ ಬದಲಾಯಿಸೋದಕ್ಕೆ JDSನ ಕಾರ್ಯಕರ್ತರು ಈ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದೆ JDSನ ಮೂಲಗಳು. ಇಲ್ಲಿ JDSನ ಕಾರ್ಯಕರ್ತರೇನು ಸುಮ್ಮನೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಿಖಿಲ್ ರನ್ನೇ ರಾಜ್ಯಾಧ್ಯಕ್ಷ ಮಾಡಿ ಅನ್ನುವ ಒತ್ತಡವನ್ನ ಹೇರ್ತಾ ಇಲ್ಲ. ಐದು ಸರಿಯಾದ ಕಾರಣಗಳನ್ನ ಇಟ್ಟುಕೊಂಡೇ JDS ರಾಜ್ಯಾಧ್ಯಕ್ಷರನ್ನ ನಿಖಿಲ್ ರನ್ನೇ ಮಾಡಬೇಕು ಅಂತ ಒತ್ತಾಯವನ್ನ ಮಾಡೋಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಆ ಐದು ಕಾರಣಗಳು ಯಾವುದು? ಮೊದಲ ಕಾರಣ ಯೂತ್ ಲೀಡರ್ ಮತ್ತು ಮಾಡರ್ನ್ ರಾಜಕೀಯದ ಅವಶ್ಯಕತೆ. ನಿಖಿಲ್ ಕುಮಾರಸ್ವಾಮಿ ಯುವ ಘಟಕದಲ್ಲಿ ರಾಜ್ಯಾಧ್ಯಕ್ಷರಾಗಿ ಈಗಾಗಲೇ JDSನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಾತ್ರ ಅಲ್ಲ, ಅತ್ಯಂತ ಸಮರ್ಥವಾಗಿ ಅದನ್ನ ನಿರ್ವಹಿಸ್ತಾ ಇದ್ದಾರೆ. ಯುವ ಶಕ್ತಿ ಮತ್ತು ಆಧುನಿಕ ರಾಜಕೀಯವನ್ನ ನೋಡಿದ್ರೆ ಈ ರಾಜಕೀಯದಲ್ಲಿ ಡಿಜಿಟಲ್ ಯುಗದಲ್ಲಿ ಕಾರ್ಯಕರ್ತರನ್ನ ಮತ್ತೆ ಮತದಾರರನ್ನ ಸೆಳೆಯೋದು ಅತ್ಯಗತ್ಯ. ನಿಖಿಲ್ ಅವರು ರಾಜ್ಯಾದ್ಯಂತ ಸದಸ್ಯತ್ವ ಅಭಿಯಾನ, ಬೈಕ್ ರ್ಯಾಲಿಗಳು ಮತ್ತು ಸಮಾವೇಶಗಳ ಮೂಲಕ ಪಕ್ಷವನ್ನ ಸಂಘಟಿಸುವಲ್ಲಿ ತೊಡಗಿಕೊಂಡಿದ್ದಾರೆ. ಇದು ಯುವಕರೊಂದಿಗೆ ಅವರ ಸಂಪರ್ಕವನ್ನ ಬಲಪಡಿಸುವ ಅವರ ಸಾಮರ್ಥ್ಯವನ್ನ ತೋರಿಸ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷರಾಗಿ ಅವರು ಈ ಶಕ್ತಿಯನ್ನ ಬಳಸಿಕೊಂಡು JDSನ ಇವತ್ತಿನ ಹೊಸ ತಲೆಮಾರಿನ ನಾಯಕರಾಗಿ ಬೆಳೆಯಬಹುದು. ಈ ಮೂಲಕ JDSಗೆ ಶಕ್ತಿಯನ್ನ ತುಂಬಬಹುದು. ವಿಶೇಷವಾಗಿ ಕರ್ನಾಟಕದಲ್ಲಿ ಯುವ ಮತದಾರರನ್ನ ಆಕರ್ಷಿಸೋಕೆ ಸಾಧ್ಯ ಅನ್ನೋದು JDSನ ಕಾರ್ಯಕರ್ತರ ಒತ್ತಾಯ. ಎರಡನೇ ಕಾರಣವನ್ನ ನೋಡೋದಾದ್ರೆ ಕುಟುಂಬ ರಾಜಕೀಯ ಮತ್ತು ಪರಂಪರೆಯ ಬಗ್ಗೆ ಇರುವಂತಹ ವಿಶ್ವಾಸಾರ್ಹತೆಯನ್ನ ನಿಖಿಲ್ ಹೆಚ್ಚಿಸ್ತಾರೆ ಅನ್ನೋದು. ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ಮತ್ತು ಭಾರತದ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಮೊಮ್ಮಗ. ಕುಟುಂಬ ರಾಜಕಾರಣ ಅನ್ನೋ ಹಣೆಪಟ್ಟಿ ವಿರೋಧ ಪಕ್ಷಗಳಿಗೆ ಸಿಗಬಹುದು, ಅದನ್ನ ಅವರು ಬಳಸಿಕೊಳ್ಳಬಹುದು. ಆದ್ರೆ ಈ ಕುಟುಂಬ ರಾಜಕೀಯ ಪರಂಪರೆ JDSನ ಕಾರ್ಯಕರ್ತರ ಮತ್ತು ಬೆಂಬಲಿಗರ ವಿಶ್ವಾಸವನ್ನ ಮತ್ತಷ್ಟು ಹೆಚ್ಚಿಸುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ರಾಷ್ಟ್ರೀಯ ರಾಜಕಾರಣದಲ್ಲಿ ತೊಡಗಿರುವಾಗ ರಾಜ್ಯ ಮಟ್ಟದಲ್ಲಿ ಪಕ್ಷವನ್ನ ಮುನ್ನಡೆಸೋಕೆ ನಿಖಿಲ್ ವಿಶ್ವಾಸಾರ್ಹ ಆಯ್ಕೆಯಾಗಬಹುದು. ಅವರ ಕುಟುಂಬದ ಹೆಸರು ವಿಶೇಷವಾಗಿ ರಾಮನಗರ ಮತ್ತು ಮಂಡ್ಯದಂತಹ ಒಕ್ಕಲಿಗ ಸಮುದಾಯದ ಪ್ರಾಬಲ್ಯ ಇರುವಂತಹ ಪ್ರದೇಶಗಳಲ್ಲಿ ಒಗ್ಗಟ್ಟನ್ನ ಕಾಪಾಡೋಕೆ ಹೆಚ್ಚು ಸಹಾಯ ಮಾಡಲಿದೆ ಅನ್ನೋದು ಕಾರ್ಯಕರ್ತರ ಒತ್ತಾಯ.
ಮೂರನೇದು ಸಂಘಟನಾತ್ಮಕ ಕೌಶಲ್ಯ ಮತ್ತು ಕಾರ್ಯಕರ್ತರೊಂದಿಗೆ ನಿಖಿಲ್ ಹೊಂದಿರುವ ಸಂಪರ್ಕ. ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ರಾಜ್ಯಾದ್ಯಂತ ಪಕ್ಷದ ಸಂಘಟನೆಗೆ ಒತ್ತು ಕೊಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಕೋಲಾರದಲ್ಲಿ ನಡೆದ ಸದಸ್ಯತ್ವ ಅಭಿಯಾನ ಮತ್ತು ಬೈಕ್ ರ್ಯಾಲಿಗಳಲ್ಲಿ ಅವರ ಸಂಘಟನಾತ್ಮಕ ಕೌಶಲ್ಯ ಜನರ ಮುಂದೆ ಕಾಣಿಸಿದೆ. ಅವರು ಅಷ್ಟು ಜನರನ್ನ ಮೆಚ್ಚಿಸುವಲ್ಲಿ, ಕಾರ್ಯಕರ್ತರಿಗೆ ಆತ್ಮೀಯರಾಗುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ಅವರು ಕೌಶಲ್ಯವನ್ನ ಬಳಸಿಕೊಂಡು ಜೆಡಿಎಸ್ನ ಕಾರ್ಯಕರ್ತರನ್ನ ಮತ್ತಷ್ಟು ಸಕ್ರಿಯಗೊಳಿಸ್ತಾ ಇದ್ದಾರೆ. ಇನ್ನು ಬಿಜೆಪಿಯ ಜೊತೆಗಿನ ಮೈತ್ರಿಯನ್ನ ಬಲಪಡಿಸೋದಕ್ಕೆ ಕೂಡ ನಿಖಿಲ್ ಕುಮಾರಸ್ವಾಮಿ ಸಹಾಯಕರಾಗ್ತಾರೆ ಅನ್ನೋದು ಕಾರ್ಯಕರ್ತರ ನಿಲುವು. ಚನ್ನಪಟ್ಟಣ ಉಪಚುನಾವಣೆಯಂತಹ ಸಂದರ್ಭದಲ್ಲಿ ಕಾರ್ಯಕರ್ತರೊಂದಿಗೆ ಸಂಪರ್ಕ ಮತ್ತು ರೋಡ್ ಶೋಗಳ ಮೂಲಕ ಜನ ಬೆಂಬಲವನ್ನು ಗಳಿಸುವ ಅವರ ಸಾಮರ್ಥ್ಯ ರಾಜ್ಯಾಧ್ಯಕ್ಷರಾದ್ರೆ ಪಕ್ಷವನ್ನ ಮತ್ತಷ್ಟು ಗಟ್ಟಿಗೊಳಿಸಬಹುದು ಅನ್ನುವಂತ ಆಶಯ ಕಾರ್ಯಕರ್ತರಲ್ಲಿದೆ. ಇನ್ನು ನಾಲ್ಕನೇ ಕಾರ್ಯಕರ್ತರ ಒತ್ತಾಯ ನೋಡಿದ್ರೆ ಕಾಂಗ್ರೆಸ್ ವಿರುದ್ಧದ ಗಟ್ಟಿ ಧ್ವನಿಯಾಗ್ತಾರೆ ನಿಖಿಲ್ ಅನ್ನುವಂಥದ್ದು. ನಿಖಿಲ್ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀಕ್ಷ್ಣವಾದ ಟೀಕೆಗಳನ್ನು ಮಾಡುವ ಮೂಲಕ ರಾಜಕೀಯವಾಗಿ ಗಮನ ಸೆಳೆದಿದ್ದಾರೆ. ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳಿಗೆ ತಿರುಗೇಟು ನೀಡುವಾಗ ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಕುರಿತು ಪ್ರಶ್ನೆ ಮಾಡುವಾಗ ಅವರು ತಮ್ಮ ವಾಗ್ದಾಳಿಯ ಕೌಶಲ್ಯವನ್ನ ತೋರಿಸಿದ್ದಾರೆ. ಅದು ಹಲವು ಬಾರಿ janarondigejanatadala ವೇದಿಕೆಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಮಾತುಗಳಲ್ಲಿ ಪ್ರೂವ್ ಆಗಿದೆ. ರಾಜ್ಯಾಧ್ಯಕ್ಷರಾಗಿ ಈಗ ನಿಖಿಲ್ರನ್ನ ಆಯ್ಕೆ ಮಾಡಿದ್ರೆ ಕಾಂಗ್ರೆಸ್ ವಿರುದ್ಧದ ಗಟ್ಟಿ ಧ್ವನಿಯಾಗಿ ಅವರು ಜೆಡಿಎಸ್ಗೆ ಸಿಗ್ತಾರೆ ಅನ್ನುವಂಥದ್ದು ಕಾರ್ಯಕರ್ತರ ಆಶಯ. ಇನ್ನು ಮತ್ತೊಂದು ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನ ಬಲಪಡಿಸೋಕೆ ನಿಖಿಲ್ ಸಹಾಯಕರಾಗಬಹುದು. ಯಾಕೆಂದ್ರೆ ನಿಖಿಲ್ ಸಂಬಂಧ ಬಿಜೆಪಿಗರ ಜೊತೆ ಚೆನ್ನಾಗಿದೆ, ಯಾವುದೇ ರೀತಿಯ ವಿರೋಧವನ್ನ ಕಟ್ಟಿಕೊಂಡಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಕಾರ್ಯಕರ್ತರು ಮಾಡ್ತಾ ಇರುವಂತ ಒಂದು ಒತ್ತಾಯ. ಐದನೆಯ ಕಾರಣವನ್ನ ನೋಡೋದಾದ್ರೆ ಪಕ್ಷದ ಭವಿಷ್ಯಕ್ಕೆ ದೀರ್ಘಕಾಲೀನ ನಾಯಕತ್ವ ಬೇಕು ಅನ್ನುವಂಥದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಇನ್ನು ಎಚ್ ಡಿ ದೇವೇಗೌಡರಿಗೆ ವಯಸ್ಸಿನ ಕಾರಣದಿಂದ ಆಕ್ಟಿವ್ ಆಗಿ ರಾಜ್ಯವನ್ನ ಸುತ್ತಾಡೋದಕ್ಕೆ ಆಗ್ತಾ ಇಲ್ಲ. ಜೆಡಿಎಸ್ಗೆ ದೀರ್ಘಕಾಲೀನ ನಾಯಕತ್ವದ ಅಗತ್ಯ ಸದ್ಯಕ್ಕಿದೆ. ನಿಖಿಲ್ ಕುಮಾರಸ್ವಾಮಿ ತಮ್ಮ ವಯಸ್ಸಿನಿಂದಾಗಿ ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋಕೆ ಸೂಕ್ತರಾಗಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಯಂತಹ ಸವಾಲಿನ ಕ್ಷೇತ್ರದಲ್ಲಿ ಸ್ಪರ್ಧಿಸುವ ಮೂಲಕ ಅವರು ತಮ್ಮ ರಾಜಕೀಯ ಛಾತಿಯನ್ನು ತೋರಿಸಿದ್ದಾರೆ. ಗೆಲುವು ಸಾಧಿಸದಿದ್ರೂ ಕೂಡ ರಾಜ್ಯಾಧ್ಯಕ್ಷರಾಗಿ ಅವರು ಪಕ್ಷವನ್ನ ಮುಂದಿನ ಚುನಾವಣೆಗಳಿಗೆ ಸಿದ್ಧಪಡಿಸೋಕೆ ಸೂಕ್ತ ವ್ಯಕ್ತಿ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಜೆಡಿಎಸ್ ಬಿಜೆಪಿಯ ಮೈತ್ರಿ ಸರ್ಕಾರ ರಚನೆಯ ಗುರಿಯನ್ನ ಸಾಧಿಸೋಕೆ ನಿಖಿಲ್ ಕುಮಾರಸ್ವಾಮಿ ಈಗಿನಿಂದಲೇ ಕಾರ್ಯಪ್ರವೃತ್ತರಾದ್ರೆ ಜೆಡಿಎಸ್ ಹೆಚ್ಚಿನ ಸ್ಥಾನಗಳನ್ನ ಗಳಿಸಬಹುದು ಅನ್ನುವಂಥದ್ದು ಕಾರ್ಯಕರ್ತರಿಗೆ ನಿಖಿಲ್ ಅವರ ಮೇಲಿರುವಂತ ನಂಬಿಕೆ. ನಿಖಿಲ್ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದು ಕುಟುಂಬ ರಾಜಕಾರಣದ ಆರೋಪಕ್ಕೆ ಒಳಗಾಗಬಹುದು. ಜೆಡಿಎಸ್ ಈಗಾಗಲೇ ದೇವೇಗೌಡರ ಕುಟುಂಬದಿಂದಾನೇ ನಡೆಸಲ್ಪಡ್ತಿದೆ ಅನ್ನೋ ಟೀಕೆಗೆ ಒಳಗಾಗಿರೋದು ಕೂಡ ಅಷ್ಟೇ ಸತ್ಯ. ಇನ್ನು ನಿಖಿಲ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಮಂಡ್ಯ ಲೋಕಸಭಾ ಚುನಾವಣೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ Channapatna ಉಪಚುನಾವಣೆಯಲ್ಲಿ ಸೋತಿದ್ದಾರೆ. ಇದು ಅವರ ಜನಪ್ರಿಯತೆ ಮೇಲೆ ಪ್ರಶ್ನೆಗಳನ್ನ ಹುಟ್ಟಿಸಿದೆ. ಆದರೆ ಈ ಸೋಲುಗಳು ಅವರಿಗೆ ರಾಜಕೀಯದಲ್ಲಿ ಅನುಭವವನ್ನ ಒದಗಿಸಿವೆ. ಇದು ಭವಿಷ್ಯದ ನಾಯಕತ್ವಕ್ಕೆ ದೊಡ್ಡ ಸಹಾಯವನ್ನಂತೂ ನೀಡುತ್ತೆ. ಇನ್ನು JDS ಬಿಜೆಪಿ ಮೈತ್ರಿ ವಿಚಾರದಲ್ಲಂತೂ ನಿಖಿಲ್ ಅವರು ಬಹಳ ಸೇತುವೆಯಾಗಿ ಕೆಲಸ ಮಾಡ್ತಾರೆ. ನಿಖಿಲ್ ಅವರಿಂದ ಈ ಈ ಒಂದು ಮೈತ್ರಿ ಗಟ್ಟಿಯಾಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿನ ಪ್ರಮುಖ ಅಂಶ. ಹಾಗಾಗಿನೇ ನಿಖಿಲ್ ಅವರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿದ್ರೆ ಅವರ ವಯಸ್ಸಿನಿಂದಾಗಿ, ಹಾಗೇನೆ ಅವರಿಗಿರುವಂತಹ ಒಂದು ಸಂಘಟನಾ ಕೌಶಲ್ಯದಿಂದಾಗಿ, ಅವರಿಗೆ ಎಲ್ಲ ಕಾರ್ಯಕರ್ತರ ಜೊತೆಗೆ ಹೆಚ್ಚು ಬೆರೆಯುವಂತಹ ಒಂದು ಒಂದು ಒಳ್ಳೆಯ ಗುಣ ಕೂಡ ಇರೋದ್ರಿಂದ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಆಗೋದಕ್ಕೆ ನಿಖಿಲ್ ಅವರೇ ಸೂಕ್ತ. ನೀವು ಯಾವುದೇ ಕಾರಣಕ್ಕೂ ಕೂಡ ಕುಟುಂಬ ರಾಜಕಾರಣ ಅನ್ನುವ ಹಣೆಪಟ್ಟಿ ತೊಲಗಿಸೋಣ ಅಂತ ನಿಖಿಲ್ ಅವರನ್ನು ರಾಜ್ಯಾಧ್ಯಕ್ಷ ಮಾಡದೇ ಇದ್ರೆ ಅದು ಜೆ ಡಿ ಎಸ್ಗೆ ದೊಡ್ಡ ನಷ್ಟವನ್ನ ತಂದೊಡ್ಡುತ್ತೆ ಅನ್ನುವ ಮಾತನ್ನ ಕಾರ್ಯಕರ್ತರು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅರ್ಥ ಮಾಡಿಸಿದ್ದಾರೆ ಅಂತ ಸದ್ಯಕ್ಕೆ ಸುದ್ದಿಗಳು ಕೇಳಿ ಬರ್ತಾ ಇವೆ. ಇವೆಲ್ಲರ ನಂತರ ಎಚ್ ಡಿ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೇ ರಾಜ್ಯಾಧ್ಯಕ್ಷ ಮಾಡ್ತಾರಾ? ಈ janarondigejanatadalada ನಂತರ ಆ ರೀತಿಯ ಒಂದು ಲೆಕ್ಕಾಚಾರಕ್ಕೆ ಗೌಡ್ರ ಕುಟುಂಬ ಮುಂದಾಗುತ್ತಾ ಅನ್ನೋದು ಸದ್ಯ ಎಲ್ಲರ ಮುಂದಿರೋ ಪ್ರಶ್ನೆ.